ಎಲ್ಲರಿಗೂ ನಮಸ್ಕಾರ. ಮೊನ್ನೆ budget ಆಗಿದೆ ಕೇಂದ್ರ ಸರ್ಕಾರದ್ದು. ಆ budget ಬಗ್ಗೆ ಹಲವಾರು ಅಭಿಪ್ರಾಯಗಳು ಬಂದಿವೆ. ರೈತ ಸಂಘದ ಅಭಿಪ್ರಾಯ ಸ್ಪಷ್ಟವಾಗಿದೆ. ಇದು ಅಧಿಕಾರ ಉಳಿಸ್ಕೊಳ್ಳೋಕ್ಕೆ ಮಿತ್ರ ಪಕ್ಷಗಳನ್ನ ಓಲೈಸುವಂಥ ಒಂದು budget. ಸಮಗ್ರ ಭಾರತದ ಅಥವಾ ಸಮಗ್ರ ಇಂಡಿಯಾದ ಮುನ್ನೋಟ ಇದರಲ್ಲಿಲ್ಲ. ಇದು ಬ್ಯಾಡ್ ಪ್ರೆಸಿಡೆಂಟ್ ಆಗುತ್ತೆ. ಬ್ಯಾಡ್ ಪ್ರೆಸಿಡೆಂಟ್ ಯಾರು ನಮ್ಗೆ ಸಪೋರ್ಟ್ ಮಾಡಿದರೆ ಆ ರಾಜ್ಯಕ್ಕೆ ಒತ್ತು ಕೊಡುವಂಥದ್ದು ಅಥವಾ ಹೆಚ್ಚು ಅನುದಾನ ಕೊಡುವಂಥದ್ದು ಅಥವಾ ಅವ್ರ ಬೇಡಿಕೆಗಳನ್ನ ಪೂರೈಸುವಂಥದ್ದು. ಬೇಡಿಕೆಗಳು ಕೊಡಲಿ, ಇಲ್ಲ ಅಂತಲ್ಲದಲ್ಲ. ಆದರೆ ಬ್ಯಾಡ್ ಪ್ರೆಸಿಡೆಂಟ್, ಇನ್ನೊಬ್ಬರಿಗೆ ಕಡಿಮೆ ಮಾಡಿ ಇನ್ನೊಬ್ಬನ ಓಲೈಸೋದಾದರೆ ಅದು ಬ್ಯಾಡ್ ಪ್ರೆಸಿಡೆಂಟ್. ಒಂದು ಕೆಟ್ಟ ಪದ್ಧತಿ ಮುಂದಕ್ಕೆ ಹೋಗುತ್ತೆ. ಇದನ್ನು ಒಕ್ಕೂಟ ವ್ಯವಸ್ಥೆಯಲ್ಲಿ ಇದು ಭಾಳಷ್ಟು ಧಕ್ಕೆ ಆಗುವಂಥ ವಿಚಾರ ಅನ್ನೋದನ್ನ ನಾವು ಒಕ್ಕೂಟ ವ್ಯವಸ್ಥೆ ದೃಷ್ಟಿಯಿಂದ ಈ ಅಭಿಪ್ರಾಯವನ್ನು ಮಾಡ್ತಿದ್ವಿ. ಎರಡು ಸಾವಿರದ ನಲವತ್ತೇಳರ ನೀಲಿ ನಕ್ಷೆ ಇಟ್ಟಿದ್ದೀವಿ ಅಂತ ಹೇಳಿದರು ಮೋದಿಯವರು. ಕೃಷಿ ಪ್ರಧಾನವಾದಂಥ ದೇಶ ಇದು. ಅರವತ್ತು ಪರ್ಸೆಂಟ್ ಇನ್ನೂ ಕೂಡ ಪ್ರಮುಖವಾದ ಉದ್ಯೋಗ ಇದು. ಹೆಚ್ಚು ಜನರು ಉದ್ಯೋಗ ಮಾಡೋಕ್ಕೆ ಕ್ಷೇತ್ರ, ವೃತ್ತಿ ಮಾಡೋ ಕ್ಷೇತ್ರ ಅಂದರೆ ಕೃಷಿ. ಬಹುಸಂಖ್ಯಾತರು ಆರೈಸಿರುವಂಥದ್ದು. ಕೃಷಿನೇ ಎಲ್ಲಕ್ಕೂ ಮೂಲಾಧಾರ. ಯಾವುದೇ ದೇಶಕ್ಕೆ ಹೋದರೂ ಕೂಡ ಮೊದಲು ಆಹಾರ ಇದ್ದರೆ ಇನ್ನು ಬಾಕಿ ಕ್ರಿಯೆಗಳು ನಡೀತವೆ. ಆಹಾರ ಇಲ್ಲದೆ ಇನ್ಯಾವ ಕ್ರಿಯೆಗಳು, ಇನ್ಯಾವ ಅಂಗಗಳೆಲ್ಲ ಊನತೆ ಆಗ್ಬಿಡ್ತವೆ. ಇಲ್ಲಿ ಕೃಷಿ ಕ್ಷೇತ್ರವನ್ನು ಸದೃಢಗೊಳಿಸುವಂಥದ್ದು, ಈ ಮೂಲಕ ಕೃಷಿಕರನ್ನ ಮೇಲೆತ್ತುವಂಥದ್ದು, ಉಳಿಸುವಂಥ ಕೆಲಸ ಈ ಬಡ್ಜೆಟಲ್ಲಿ ಇಲ್ಲ. ಒಂದು ದಿನಕ್ಕೆ ಮೂವತ್ತಾರು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಸರ್ಕಾರಿ ಸರಾಸರಿ. ಈ ಬಡ್ಜೆಟಲ್ಲಿ ರೈತರ ಆತ್ಮಹತ್ಯೆ ತಡೆಗಟ್ಟಕ್ಕೆ ಯಾವುದೇ ಒಂದು ಕಾರ್ಯಕ್ರಮವನ್ನು ಘೋಷಣೆ ಮಾಡಿಲ್ಲ. ಅಂದರೆ ರೈತರ ಪ್ರಾಣ ಲೆಕ್ಕಕ್ಕಿಲ್ಲ. ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದು ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದು ದೀರ್ಘಕಾಲಿಕ ರೈತ Andolana ದ ಹಿನ್ನೆಲೆಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದ ಮುಖಂಡರ ಜೊತೆ ಕೇಂದ್ರದ ಕೃಷಿ ಮಂತ್ರಾಲಯ ಒಂದು ಒಡಂಬಡಿಕೆಯನ್ನು ಮಾಡ್ಕೊಂಡಿತ್ತು, ಲಿಖಿತವಾಗಿ ಒಡಂಬಡಿಕೆ ಮಾಡ್ಕೊಂಡಿತ್ತು. ಆ ಒಡಂಬಡಿಕೆಯ ಅನುಷ್ಠಾನಕ್ಕಾಗಿ ಒಂದು ಲೈನನ್ನು ಕೂಡ ಹೇಳಿಲ್ಲ ಇದರಲ್ಲಿ. ಅಂದರೆ ಸಂಪೂರ್ಣ ಕೃಷಿನ, ಕೃಷಿಕರನ್ನ ನಿರ್ಲಕ್ಷ್ಯ ಮಾಡಿರುವಂಥ budget ಇದು. ಉದ್ಯೋಗ ಸೃಷ್ಟಿ, ಜಿ ಡಿ ಪಿ ಬೆಳವಣಿಗೆ, ಇವುಗಳ ಬಗ್ಗೆ ಚರ್ಚೆ ಮಾಡಿದಾಗ ಅದು ಎಲ್ಲ ಹಂತದಲ್ಲೂ ಕೂಡ ಕಾರ್ಪೊರೇಟ್ ಪ್ರೋ ಕಾರ್ಪೊರೇಟನ್ನ ಟಚ್ ಮಾಡಿರುವಂಥವೆ. ಜನ ದುಡಿಯೋ ಜನರಿಗೆ ಜೋಬ್ ತುಂಬಿಸುವಂಥದ್ದು, ದುಡಿಯೋ ಜನರಿಗೆ ಕೈಗೆ ಉದ್ಯೋಗ ಕೊಡುವಂಥದ್ದು, ದುಡಿಯೋ ಜನ ಹೊಟ್ಟೆ ತುಂಬ ಅನ್ನ ಊಟ ಮಾಡ್ಕೋಬೇಕು ಅನ್ನೋದು, ದುಡಿಯೋ ಜನರು ಆರೋಗ್ಯ ಮತ್ತು ಶಿಕ್ಷಣವನ್ನು ಕೊಡುವಂಥ ಕಾರ್ಯಕ್ರಮಕ್ಕಿಂತ ಕಾರ್ಪೊರೇಟು ಸ್ಪರ್ಶಗಳೇ ಗಟ್ಟಿಯಾಗಿ ಕಾಣ್ತಾ ಇದ್ದಾವೆ. ಅದರಿಂದ ಇದನ್ನು ಸಾಮಾನ್ಯ ಜನರ budget ಅಥವಾ ರೈತ ಪರ budget ಅಥವಾ ಯುವಕರ ಪರ budget, ಮಹಿಳೆಯರ ಪರ budget ಅಂತ ಹೇಳೋಕ್ಕಾಗಲ್ಲ. ಇದೊಂದು ದೂರದೃಷ್ಟಿ ಇಲ್ಲದಂತಹ ವಲಯಕ್ಕೆ ರಾಜಕಾರಣ ಮಾಡುವಂಥ budget ಆಗಿದೆ ಅನ್ನೋದು ರೈತ ಸಂಘ ಸ್ಪಷ್ಟವಾದಂಥ ಅಭಿಪ್ರಾಯ. ಈಗಾಗಲೇ ಸಂಯುಕ್ತ ಕಿಸಾನ್ ಮೋರ್ಚಾ ಈ ತಿಂಗಳು ಹತ್ತನೇ ತಾರೀಕು ನಾವು ನಿರ್ಧಾರ ಮಾಡಿದ್ದೀವಿ. ಐನೂರ ನಲವತ್ತೊಂದು ಸಂಘಟನೆಗಳು ಸೇರಿ ಸಂಯುಕ್ತ ಕಿಸಾನ್ ಮೋರ್ಚಾ ಇಂಡಿಯಾ ದೇಶದಲ್ಲಿದೆ. ಆದರೆ karnataka ರಾಜ್ಯ ರೈತ ಸಂಘವೂ ಕೂಡ ಮೆಂಬರ್. ಅದಕ್ಕೆ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರ ಒಡಂಬಡಿಕೆ ಜಾರಿಗೆಗಾಗಿ ನಿರಂತರ ಹೋರಾಟವನ್ನು ಮಾಡಬೇಕು ಅನ್ನುವಂಥ ನಿರ್ಣಯ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಹೋರಾಟ ಮುಂದುವರಿತದೆ ನಮ್ಮ ಒತ್ತಾಯಗಳಿಗೆ. ಎರಡನೇದು, ಈ ಸರ್ಕಾರಗಳಿಗೆ ಏನು ಗೊತ್ತಿಲ್ಲ, ಅದು ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ಒಂದು ಮಾತು, ಅಧಿಕಾರಕ್ಕೆ ಬಂದಮೇಲೆ ಒಂದು ಮಾತು. ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸು ಜಂಟಿ ಗೌರ್ಮೆಂಟು ಸಮ್ಮಿಶ್ರ ಸರ್ಕಾರ ಇದ್ದಾಗ ಕೆ ಆರ್ ಎಸ್ ಅಲ್ಲಿ ಡಿಸ್ನಿಲ್ಯಾಂಡ್ ಅಂತ ಒಂದು ಒಂದು ಪ್ರಸ್ತಾವನೆ ಇಟ್ಟಿದ್ದರು. ಆ ಪ್ರಸ್ತಾವನೆಗೆ ರೈತ ಸಂಘವೂ ಸೇರಿದಂತೆ ಬೇರೆ ಎಲ್ಲ ಸಂಘಟನೆಗಳು, ದಲಿತ ಸಮ ಚಳವಳಿ, ಬೇರೆ ಬೇರೆ ಚಳವಳಿಗಳು ಸೇರಿದಂತೆ ಪರಿಣಿತರು, ಎಲ್ಲಕ್ಕಿಂತ ಎಕ್ಸ್ಪರ್ಟ್ಗಳು ಅದನ್ನು ವಿರೋಧ ವ್ಯಕ್ತ ಮಾಡಿದರು. ಕೆ ಆರ್ ಎಸ್ ಇರೋದು ಒಂದು ಶಿಲೆ ಮೇಲೆ ಇರುವಂಥದ್ದು, ಡಿಸ್ನಿಲ್ಯಾಂಡು ತುಂಬ ಡೀಪಾಗಿ ಹೋಗುತ್ತೆ, ನೀರು ಸೋರಿಕೆಯಾಗಿ ಕನ್ನಂಬಾಡಿಗೆ ಅಪಾಯ ಇದೆ. ಅದರಿಂದ ಡಿಸ್ನಿಲ್ಯಾಂಡು ಎಷ್ಟೋ ಹತ್ರದ ಭಾಳ ಎಷ್ಟೋ ಎತ್ತರದ ಪ್ರತಿಮೆ ಮಾಡ್ತೀವಿ ಅನ್ನೋದಕ್ಕೆ ವಿರೋಧ ಮಾಡೋದು ತಡೆ ಹಿಡ್ದಿದ್ದ ಅವಾಗ. ಅದೆಲ್ಲ ರೈತ ಚಳವಳಿ ಮುಂಚೂಣಿಯಲ್ಲಿತ್ತು. ಕುಮಾರಸ್ವಾಮಿಗೂ ನಮಗೂ ಮಾತುಕತೆ ಆದಾಗ ಅದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದಾಗ ಗಲಾಟೆನೇ ಆಗಿತ್ತು ಅದು ಒಂದು ಮಾತು ಕರೆದಾಗ. ಈಗ ಅದೇ ಯೋಜನೆಯನ್ನು ಬೇರೆ ಹೆಸರಲ್ಲಿ ಬರ್ತಾಯಿದೆ. ವಿಶ್ವವಾಣಿ ವಿಶ್ವಮಟ್ಟದ ದೊಡ್ಡ ಉನ್ನತ ಮಟ್ಟದ ಉದ್ಯಾನ ಮಾಡ್ತೀವಿ ಅಂತೇಳಿ ಆಗಲೂ ನೂರ ತೊಂಬತ್ತೆಂಟು ಎಕರೆ ಅಕ್ವೈರ್ ಮಾಡ್ಕೋಬೇಕು ಮುಂದಾಗಿದ್ದರು. ಈಗಲೂ ನೂರ ತೊಂಬತ್ತೆಂಟು ಎಕರೆ ಪ್ರಪೋಸಲ್ಲು. ಆವಾಗ ಡಿಸ್ನಿಲ್ಯಾಂಡ್ ಅಂತ ಹೆಸರಿತ್ತು, ಈಗ ಕಾವೇರಿ ಪ್ರತಿಮೆ ಸ್ಥಾಪಿಸ್ತೀವಿ ಅಂತ. ಅದೇ ಪ್ರತಿಮೆನೇ ಸ್ವಲ್ಪ ಶಬ್ದಗಳು ಮಾಡಿಬಿಟ್ಟು ಉದ್ದೇಶಗಳು ಒಂದೇ ಹೋಗ್ತಾ ಇದ್ದಾರೆ. ನೂರ ತೊಂಬತ್ತೆಂಟು ಎಕರೆ ಎಲ್ಲಿ ತರ್ತಾ ಇರೋದು? ಮೈಸೂರವರೆಗೂ ಬರ್ಬೇಕವರು. ಕೆ ಆರ್ ಎಸ್ ಸುತ್ತಮುತ್ತ ಎಲ್ಲ ಇರಿಗೇಟೆಡ್ ಲ್ಯಾಂಡು, ಒಳ್ಳೆ ಪೊಟ್ಯಾನ್ಷಿಯಲ್ agriculture ಪೊಟ್ಯಾನ್ಷಿಯಲ್ ಲ್ಯಾಂಡು.
ತುಂಬ ಫಲವತ್ತಾದಂಥ ಮಣ್ಣು ಅದು. ಈಗಾಗಲೇ ಎನ್ ಎಚ್ಗೆ ಒಕ್ಕಲೆಬ್ಬಿಸ್ತವ್ರೆ, ಕೈಗಾರಿಕಾ ಅಭಿವೃದ್ಧಿ ನೆಪದಲ್ಲಿ ಒಕ್ಕಲೆಬ್ಬಿಸ್ತವ್ರೆ, ವಿಮಾನ ಮಾಡ್ತೀವಿ ಅಂತೇಳಿ ಏರೋಪ್ಲೇನ್ ವಿಮಾನ ನಿರ್ಮಾಣ ಮಾಡ್ತೀವಿ ಅಂತ ರೈತರು ಒಗ್ಗಲೆಬ್ಬಿಸ್ತವ್ರೆ. ಈಗ ಇದೊಂದು ಇಂಟರ್ನ್ಯಾಷನಲ್ ಮಟ್ಟದ ವಿಶ್ವದರ್ಜೆ ಉದ್ಯಾನ ಮಾಡ್ತೀವಿ ಅಂತೇಳಿ, ಪಾರ್ಕ್ ಮಾಡ್ತೀವಿ ಅಂತೇಳಿ ಮತ್ತು ನೂರ ತೊಂಬತ್ತೆಂಟು ಮಾತಿಗೆ ಅದು ಇನ್ನೊಂದು ಇನ್ನೂ ಜಾಸ್ತಿ ಆಗ್ಬೋದು. ಈ ಉದ್ದೇಶ ಜಾರಿಗಾಗಿಯೇ ಸುತ್ತಮುತ್ತ ಲ್ಯಾಂಡ್ ತಗೊಂಡು ಮಡಿಕೊಂಡಿರ್ತಾರೆ ಭಾಳಷ್ಟು ಜನ ರಾಜಕಾರಣಿಗಳು, ರಿಯಲ್ ಎಸ್ಟೇಟ್ಗಳು. ಇದು ಬಂದರೆ ಹೆಚ್ಚು ದುಡ್ಡು ಮಾಡ್ಕೊಬೋದು ಅಂತೇಳಿ. ಇವೆಲ್ಲವೂ ಕೂಡ ಲ್ಯಾಂಡನ್ನು ಕಬಳಿಸ್ತಾರಲ್ಲ, ಭೂಮಿನ ಕಬಳಿಸಿರ್ತಾರಲ್ಲ, ಅವ್ರ ಅನ್ನ ಉಣ್ಣಕ್ಕೆ ಅನ್ನ ಬೆಳೆಯೋಕೆ ಉಪಯೋಗಿಸಲ್ಲ ಭೂಮಿನಾದ. ತುಂಬ ಡಾಲರ್ಸ್ ಕಟ್ಟಲೆ ಅಥವಾ ಮೂಟ್ಗಟ್ಟಲೆ ದುಡ್ಡು ಇಟ್ಕೋಬೇಕು, ಸಂಪತ್ತು ಮಾಡಬೇಕು, ನಮ್ಮ ಮಕ್ಕಳೆಲ್ಲ ಅಮೇರಿಕಾದಲ್ಲಿ ನೆಲೆಸಲಿ, ಇನ್ನಲ್ಲೇ ನೆಲೆಸಲಿ ಅನ್ಕೊಂಡಿರ್ತಾರಲ್ಲ, ಅವ್ರು ಏನು ಮಾಡ್ತಾರೆ, ಇಂಥ ಯೋಜನೆಗಳಿಗೆ ಕುಮ್ಮತ್ತು ಕೊಡ್ತಾರೆ. ಯೋಜನೆ ತಯಾರು ಮಾಡೋರೆಲ್ಲ ಬೃಹತ್ಪತಿಗಳು ಇಂಥವಕ್ಕೆಲ್ಲ ಒತ್ತು ಕೊಡ್ತಾರೆ. karnataka ದ ಖಜಾನೆಗೆ ದುಡ್ಡು ತುಂಬುತ್ತು ಅಂತ ತೋರಿಸ್ತಾರೆ. ಆದರೆ ಭೂಮಿ ನಷ್ಟ ಆಗೋದು, ಇಲ್ಲಿ ಉದ್ಯೋಗ ಕಳ್ಕೊಳ್ಳೋರು, ಬೀದಿ ಪಾಲಾಗೋದು ಲೆಕ್ಕ ಕಣ್ಣು ಕಾಣೋದಿಲ್ಲ. ಅದರಿಂದ ಈ ಯೋಜನೆಗೆ ರೈತ ಸಂಘ ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸುತ್ತೆ. ನಮ್ಮ ಉದ್ದೇಶ ಯಾವುದೇ ಸಣ್ಣ ಯೋಜನೆ ಬರಲಿ, ದೊಡ್ಡ ಯೋಜನೆ ಬರಲಿ, ಅಲ್ಲಿ ಪಬ್ಲಿಕ್ ಹಿಯರಿಂಗ್ ಆಗಬೇಕು, ಸಾರ್ವಜನಿಕವಾದಂಥ ಅಭಿಪ್ರಾಯ ಸಂಗ್ರಹಿಸುವಂಥದ್ದು ಆಗಬೇಕು. ಅದರಿಂದ ಈ ಯೋಜನೆಯನ್ನು ಆಗಲೇ ಚಾಲು ಥರ ಕೊಟ್ಬಿಟ್ಟಿರೋಕ್ಕಿಂತ ಹೆಚ್ಚಾಗಿ ಫಸ್ಟು ಪಬ್ಲಿಕ್ ಹಿಯರಿಂಗ್ ಆಗಲಿ, ಅದುವರೆಗೆ ಯಾವುದೇ ರೀತಿಯ ಯೋಜನೆಗೆ ಸಮ್ಮತಿಯನ್ನು ಕೊಡಬಾರ್ದು ಅಂತ ಮುಖ್ಯಮಂತ್ರಿಯವ್ರನ್ನ ನಾವು ತಮ್ಮ ಮೂಲಕ ಇವತ್ತು ಆಗ್ರಹ ಪಡಿಸ್ತಾ ಇದ್ದೀವಿ. ನಾಳೆ ಮುಖ್ಯಮಂತ್ರಿಯವರು ಕಾವೇರಿಗೆ ಬಾಗಿನ ಅರ್ಪಿಸಕ್ಕೆ ಬರ್ತಾರೆ, ಉಪಮುಖ್ಯಮಂತ್ರಿಗಳು ಬರ್ತಾರೆ, ಮಂಡ್ಯ ಜಿಲ್ಲೆ ಉಸ್ತುವಾರಿ ಮಂತ್ರಿನೂ ಕೂಡ ಇರ್ತಾರೆ ಅಲ್ಲಿ. ಅಲ್ಲಿ ರೈತ ಸಂಘ ಇದನ್ನು ಸಮ್ಮತಿ ನೀಡಬಾರ್ದು, ಪಬ್ಲಿಕ್ ಹಿಯರಿಂಗ್ ಮಾಡಬೇಕು ಅಂತ ಹೇಳಿ. ನಾವು ಪಬ್ಲಿಕ್ ಹಿಯರಿಂಗ್ ಅಂದರೆ ಬರೀ ಪಾಂಡವಪುರ, ಶ್ರೀರಂಗಪಟ್ಟಣ ಲೋಕಲ್ ಅಭಿಪ್ರಾಯ ಇಲ್ಲ, ಇದು ಈ ರಾಜ್ಯ ಮತ್ತು ದೇಶದ ವ್ಯಾಪ್ತಿ ಎಕ್ಸ್ಪರ್ಟ್ಗಳು ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿರೋಧ ಮಾಡಿದ್ದಾರೆ. ಪರಿಣಿತರ ಅಭಿಪ್ರಾಯ ಬೇಕು, ಸ್ಥಳೀಕರ ಅಭಿಪ್ರಾಯ ಬೇಕು, ಹೋರಾಟಗಾರರ ಅಭಿಪ್ರಾಯ ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಯೋಜನೆಯಿಂದ ಪಬ್ಲಿಕ್ ಉಪಯೋಗ ಇಲ್ವೋ ಅಂತ ತೀರ್ಮಾನ ಮಾಡ್ಬೇಕಾದ್ರೆ ನಾವೆಲ್ಲ ಚರ್ಚೆ ಮಾಡಬೇಕಾಗತ್ತೆ. ಅದರಿಂದ ಸಾರ್ವಜನಿಕ ಅಭಿಪ್ರಾಯಕ್ಕೆ ಒತ್ತು ಕೊಡಬೇಕು. ಅಭಿಪ್ರಾಯ ಅಂದರೆ ಕಾಟಾಚಾರದ ಅಭಿಪ್ರಾಯ ಅಲ್ಲ, ನಿಜವಾದ ಅಭಿಪ್ರಾಯಕ್ಕೆ ಒತ್ತು ಕೊಡಬೇಕು ಅಂತ ನಾವು ಒತ್ತಾಯ ಮಾಡೋದ್ರ ಜೊತೆಗೆ ನಾಳೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಒಂದು ಲಿಖಿತವಾದಂಥ ಒತ್ತಾಯ ಪತ್ರನೂ ಕೂಡ ನಾಳೆ ಕೆ ಆರ್ ಎಸ್ ಎಲ್ ನಾವು ಸಲ್ಲಿಸ್ತೀವಿ ರೈತ ಸಂಘದವರು. ಇಷ್ಟು ವಿಚಾರ. ಇನ್ನೊಂದು ಪ್ರಮುಖವಾದ ವಿಚಾರ, ನಾನು ಹತ್ತೊಂಬತ್ತನೇ ತಾರೀಕು ಪತ್ರಿಕಾಗೋಷ್ಠಿ ಮಾಡುವಾಗ ಹೇಳಿದ್ದೆ. ಈ ಇಪ್ಪತ್ತೊಂದನೇ ತಾರೀಕು ಯರಗಟ್ಟಿಯಲ್ಲಿ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆ ನಡೆಸ್ತೋ ನಾವು ಮಾಡ್ದೋ. ಬೆಳಗಾಂ ಜಿಲ್ಲೆ ಯರಗಟ್ಟಿ ಹೊಸ ತಾಲೂಕಾಗಿದೆ. ಭಾಳಷ್ಟು ಜನ ಬಂದಿದ್ದರು, ಯುವಕರು ಹೆಚ್ಚೆಚ್ಚು ಭಾಗವಹಿಸಿದ್ರು ಅಲ್ಲಿ. ಇವತ್ತು ಈಗ ನಮ್ಮನ್ನು ಆಳಿ ಹೋಗಿರೋ ಪಕ್ಷಗಳು ಅಥವಾ ಆಳ್ತಾ ಇರೋ ಅಧಿಕಾರ ನಡೆಸ್ತಾ ಇರೋ ಪಕ್ಷಗಳು ಅವರ ರೀತಿ ರಿವಾಜು ನೀತಿಗಳು ನೋಡಿದ್ರೆ ಜನಸಾಮಾನ್ಯರ ಬದುಕಿಗೆ ಒತ್ತು ಕೊಡಂಗೆ ಕಾಣಲ್ಲ ಅವರು. ಎಲ್ಲವೂ ಜನ ಜನವಿರೋಧಿ ನೀತಿಗಳು ರೂಪುಗೊಳ್ತಾ ಇದ್ದಾವೆ. ಇದನ್ನು ಪ್ರಬಲ ಚಳುವಳಿಯನ್ನು ಕಟ್ಟೋದ್ರ ಮುಖಾಂತರ ಮಾತ್ರ ತಡೆಯೋಕ್ಕೆ ಸಾಧ್ಯ ಅನ್ನೋದು ನಮ್ಮ ನಂಬಿಕೆ. ಅದರಿಂದ ರೈತ ಚಳುವಳಿ ಭಾಳಷ್ಟು ಛಾಪು ಮೂಡಿಸಿದೆ karnataka ದಲ್ಲಿ, ಪ್ರಪಂಚದ ಮಟ್ಟಕ್ಕೂ ಬೆಳೆದಿದೆ. ಈಗ ಇನ್ನಷ್ಟು ಗಟ್ಟಿಗೊಳಿಸ್ಬೇಕು ಅನ್ನೋಂಥ ನಮ್ಮ ಮನಸ್ಸಿಗೆ ಬಂದು ರೈತ ಚಳುವಳಿಯನ್ನು ಗಟ್ಟಿಗೊಳಿಸೋಂಥ ಪ್ರತಿ ಗ್ರಾಮದಲ್ಲೂ ಕೂಡ ಪ್ರತಿ ಕುಟುಂಬಕ್ಕೂ ಕೂಡ ಸದಸ್ಯರು ಮಾಡಬೇಕು ಮತ್ತು ಗ್ರಾಮಕ್ಕೊಬ್ಬ ಕಾರ್ಯಕರ್ತನ ಕೊಡಬೇಕು ಅನ್ನೋದನ್ನ ಒಂದು ತೀರ್ಮಾನ ಮಾಡೀವಿ. ಅದು ಇನ್ನು ಕೆಲವೇ ತಿಂಗಳುಗಳಲ್ಲಿ ಜಾರಿ ಮಾಡ್ತೀವಿ ನಾವು. ಈ ಮೂಲಕ ಹೊಸ ಒಂದು ಪರ್ಯಾಯ ರಾಜಕಾರಣವನ್ನು ಕಟ್ಟಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನೀತಿಗಳ ವಿರುದ್ಧ, ರೈತ ವಿರೋಧಿಗಳಿಂದ ಪ್ರಬಲವಾದ ಹೋರಾಟವನ್ನು ಮುಂದುವರಿಸಬೇಕು ಅಂತ ನಾವು ತೀರ್ಮಾನ ಮಾಡೀವಿ. ಆ ನಿರ್ಣಯ ಭಾಳಷ್ಟು ಒಂದು ಇಪ್ಪತ್ತು ನಿರ್ಣಯವಿದೆ, ಕೆಲವು ಸಾರಾಂಶ ಮಾತ್ರ ನಿಮ್ಗೆ ಹೇಳಿದ್ದೀನಿ. ನಮಸ್ಕಾರ. ಪ್ರಶ್ನೆ ಇದ್ರೆ ಕೇಳ್ಬೋದು. ಏನು ಮಾತಾಡಿದ್ದೀನಿ ರೀ? ಏನು ಮಾತಾಡಿದ್ಯಾ? ಸ್ವಾಗತಾರ್ಹ ಒಕ್ಕೂಟ ವ್ಯವಸ್ಥೆ ಯಾಕೆ ಸ್ವಾಗತಾರ್ಹ ಅಂದರೆ ನಮ್ಮ ರೈತ ಚಳವಳಿ ಮೂಲ ಉದ್ದೇಶವೂ ಅಷ್ಟೇ. ನಂಜುಂಡಸ್ವಾಮಿ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳೇ ಕೂಡ ಭದ್ರ ಆಗಬೇಕು ಅಂತಿತ್ತು. ಯಾವಾಗ ಡಿಕ್ ವಿಕೇಂದ್ರೀಕರಣದ ಆಡಳಿತ ಬರ್ತದೋ, ಸ್ಥಳೀಯವಾಗಿ ಗಟ್ಟಿಯಾದಾಗ ಐಕ್ಯತೆ ಮೂಡುತ್ತೆ. ಈಗ ಒಕ್ಕೂಟ ವ್ಯವಸ್ಥೆ ತೀರ್ಮಾನವಾಗಿ ಸೆಂಟ್ರಿಕ್ ಆಡಳಿತ ಆಗಲ್ಲ. ಇಲ್ಲಿ ಏನಾಗುತ್ತೆ, ಎಲ್ಲವೂ ಕೂಡ ಇವತ್ತಿನ ಯಾವುದೇ ಪಕ್ಷ ಸರ್ಕಾರ ಬರಬೇಕು ಕೇಂದ್ರದಲ್ಲಿ, ರಾಜ್ಯದ ಪಟ್ಟಿಲಿರುವಂಥ ಅಧಿಕಾರವನ್ನು ಒತ್ತುವರಿ ಮಾಡ್ಕೊಳ್ತಾ ಇದೆ. ಉದಾಹರಣೆ ಕೃಷಿ ಸಹಕಾರಿ ನಮ್ಮ ಕಣ್ಣಿನ ಕಾಣ್ತಾ ಇದೆ. ಅದರಿಂದ ಒಂದೇ ದೇಶ ಒಂದೇ ರೀತಿ ಚುನಾವಣೆ ಆಗಲ್ದು, ಸಂವಿಧಾನಕ್ಕೂ ವಿರೋಧ, ಅಗೇನೆಸ್ಟ್ ಕಾನ್ಸ್ಟಿಟ್ಯೂಷನ್. ಯಾಕೆ ಗೊತ್ತಂದರೆ ವೈವಿಧ್ಯವಾದಂಥ ದೇಶ, ವಿವಿಧ ಭಾಷಾ ಪ್ರಾಂತ್ಯಗಳ ಒಕ್ಕೂಟ ಸೇರಿ ಒಂದು ದೇಶದ ಕಲ್ಪನೆಯಾಗಿರೋದು. ಇದನ್ನ ನಾವು ಭಾರತ ಸರ್ಕಾರ ಅನ್ನೋಕ್ಕಿಂತ ಒಕ್ಕೂಟ ಸರ್ಕಾರ ಅಂತೀವಿ.
ಒಕ್ಕೂಟ ಸರ್ಕಾರ, Union government, union government.
United State United state ಇದು. ಅದರಲ್ಲಿ ಕೇಂದ್ರಕ್ಕೆ ಏನು ನೀತಿ ನಿರೂಪಣೆ ಮಾಡಬೇಕು, ರಾಜ್ಯಗಳಿಗೆ ಏನು ಹೇಳುತ್ತೆ ಆಡಳಿತ ಇದೆ ಅಂತಿದೆ. ಕಾನ್ಸ್ಟಿಟ್ಯೂಷನ್ ತಿದ್ದುಪಡಿ ಆಗಬೇಕಾದ್ರೆ ಬರೀ ಕೇಂದ್ರ ಸರ್ಕಾರನೇ ಮಾಡೋಕ್ಕಲ್ಲ, ಕೆಲವು ಕನ ಪ್ರಮುಖವಾದಂಥ ತಿದ್ದುಪಡಿಗೆ ರಾಜ್ಯಗಳ ಒಪ್ಪಿಗೆನೂ ಬೇಕು. ಅದಕ್ಕೆ ರಾಜ್ಯಗಳ ಪ್ರತಿನಿಧಿಗಳು ಕೂಡ ನಾವು ರಾಜ್ಯಸಭೆ ಕಳಿಸಿರ್ತೀವಿ. ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇರುವಂಥದ್ದು. ಒಂದೇ ದೇಶದ ಚುನಾವಣೆ ಒಂದೇ ನೀತಿ, ಇದು ಫ್ಯಾಸಿಸ್ಟ್ ಮತ್ತು ಬಲಪಂಥೀಯ ವಾದ ಮಾಡೋರೆಲ್ಲರೂ ಒಪ್ತಾರೆ ಇದನ್ನ. ಬಲಪಂಥೀಯ ವಾದವನ್ನು ಪುಷ್ಟೀಕರಿಸುವಂಥವ್ರು ಮತ್ತು ಭಾಳ ಫ್ಯಾಸಿಸ್ಟ್ ಮನೋಭಾವ ಇರುವಂಥವ್ರು ಈ ರೀತಿಯ ಇವುಗಳಿಗೆ ಚಾಲನೆ ಕೊಡ್ತಾರೆ. ಇದು ಇಂಡಿಯಾ ದೇಶಕ್ಕೆ ಒಗ್ಗಲ್ಲ, ಅದರಿಂದ ವಿರೋಧ. ನೀಟ್ ಪರೀಕ್ಷೆಯಲ್ಲಿ ಮೋಸ ಆಗ್ತಾಯಿದೆ. ತಮಿಳುನಾಡಿನ ವಾಯ್ಸ್ ಚೆನ್ನಾಗಿದೆ, ನೀಟಿನ ವಿರೋಧ ಮಾಡ್ತಾರೆ ಅವರು, ಸಿ ಟಿನೂ ಕೂಡ ವಿರೋಧ ಮಾಡಿದ್ರು ಅವರು. ಈಗ ನೀಟಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಆ ದೇಶಕ್ಕೆ ಸಿಗಬೇಕಾದಂಥ ಸ್ಥಾನ ಇಲ್ಲ ಅಲ್ಲಿ, ಎಲ್ಲೆಲ್ಲೆಲ್ಲೋ ಬಂದಿರ್ತಾರೆ. ಆ ರಾಜ್ಯಗಳು ಮೆಡಿಕಲ್ ಕಾಲೇಜ್ ಮಾಡಲಿ, ಆ ಮೆಡಿಕಲ್ ಕಾಲೇಜಿಗೆ ಸಂಸ್ಥೆಗಳು ಕಟ್ಟಲಿ, ಅಲ್ಲಿ ಕೊಡಲಿ ಆ ರಾಜ್ಯದವ್ರಿಗೆ, ವಿದ್ಯಾರ್ಥಿಗಳಿಗೆ. ಇದು ಒಂದು ಭಾಳ ರೀತಿ ಅಸಮಾಧಾನಕ್ಕೆ ಕಾರಣವಾಗಿರೋದ್ರಿಂದ ನೀಟು ರದ್ದು ಪಡುವಂಥ ನಿಲುವು ಸ್ವಾಗತ, ಹಂಡ್ರೆಡ್ ಪರ್ಸೆಂಟ್ ಇದನ್ನು ಸ್ವಾಗತ ಮಾಡ್ತೀವಿ.
karnataka ಕ್ಕೆ ಬಹಳ ಅನ್ಯಾಯ ಆಗಿದೆ ಈ ನೀಟ್ ಬಂದ ನಂತರ. karnataka ಕ್ಕೆ ಬಹಳ ಅನ್ಯಾಯ ಆಗಿದೆ.
ನಾವು ಪ್ರಬಲವಾಗಿ ವಿರೋಧ ಮಾಡ್ತಿದ್ದೀವಿ.
ಯಾಕೆ ಹೇಳ್ತೀವಿ ಅಂದರೆ ಪಬ್ಲಿಕ್ ಒಪಿನಿಯನ್ ಆಗಲಿ ಅಂದರೆ ಡೆಮಾಕ್ರೆಟಿಕ್ ಸೆಟಪ್ ಅದು. ನಾವು ನೋಡಿದ್ದೀವಿ, ನೈಸ್ ರಸ್ತೆ ಬರುವಾಗ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ನಂಜುಂಡಸ್ವಾಮಿಯವ್ರ ಮೇಲೆ ಹಲ್ಲೆ ಮಾಡೋಕು. ನಂಜುಂಡಸ್ವಾಮಿ ಹುಟ್ಟಿದ ಜಿಲ್ಲೆ ಇದು, ಅವ್ರು ಓದಿದ ಜಿಲ್ಲೆ, ಅವ್ರು ಚಳವಳಿ ಕಟ್ಟಿದ ಜಿಲ್ಲೆ. ನಮಗೆ ಗೊತ್ತಿಲ್ಲ, ನಾವು ಆವಾಗ ನಂಜುಂಡಸ್ವಾಮಿ ಬರೋದು ಗೊತ್ತಿಲ್ಲ, ಡಿವೈಡ್ ಆಗ್ಬಿಟ್ಟಿದ್ದೋ. ನಂಜುಂಡಸ್ವಾಮಿಯವ್ರ ಮೇಲೆ ಅಸಾಲ್ಟ್ ಮಾಡೋಕೆ ಹೋಗಿದ್ರು ನೈಸ್ ಬರಬೇಕು ಅಂತ. ಅಂದರೆ ಆ ಸಂಸ್ಥೆಗಳು ಮತ್ತು ಯಾರು ಕ ಒಂದು ಕಬ್ಬಿನ ಕಾರ್ಖಾನೆ ತೆಗಿತಾರಲ್ಲ, ಅವ್ರೇನು ಮಾಡ್ತಾರೆ, ಅವ್ರ ಕಡೆ ರೈತರು ಕರ್ಕೊಂಬಂದು ಜೈ ಅನಿಸ್ತಾ ಇರ್ತಾರೆ. ನಮ್ಗೆ ಅದು ಕಾನ್ಸಿಯಸ್ ನಮ್ಗೆ ಗೊತ್ತಿದೆ ಈಗ. ಅದಕ್ಕೆ ನಾವು ಜನಾಭಿಪ್ರಾಯವನ್ನು ಈಗಾಗಲೇ ರೂಢಿಸ್ತಾ ಇದ್ದೀವಿ. ಜನಾಭಿಪ್ರಾಯಗಳು ತಳಮಟ್ಟದಿಂದ ರೂಪಿಸೋ ಮುಖಾಂತರ ಆ ಪಬ್ಲಿಕ್ ಏರಿಯಾಗಳು ಸಕ್ಸಸ್ ಆಗ್ತೀವಿ ಅನ್ನೋದು ನಮ್ಗೆ ಬಲವಾದ ಬಲ.
ಎಕ್ಸ್ಪರ್ಟ್ ರಿಪೋರ್ಟ್ ಬೇಕು ಸರ್.
ಎಕ್ಸ್ಪರ್ಟ್ ಬೇಕಲ್ಲ, ಎಕ್ಸ್ಪರ್ಟ್ ರಿಪೋರ್ಟ್.
ಅಲ್ಲ, ನೀವು ಹೇಳಿದ್ರೆ ಅಸಾಲ್ಟ್ ಆಯಿತು ನೈಸ್ ರೋಡ್ ಇದರಲ್ಲಿ ಅಂತ. ಬಟ್ ನೈಸ್ ರೋಡ್ ಆಯ್ತಾ ಅಂತ ನಂಜುಂಡಸ್ವಾಮಿ ಅವ್ರ ಮೇಲೆ ಅಸಾಲ್ಟ್ ಆಯಿತು, ಬಟ್ ನೈಸ್ ರೋಡು ಆಯಿತು.
ಹೌದು, ನಾ ಅದೇ ನೀವು ಹೇಳೋದಕ್ಕೆ ನಾನು ಪೂರ್ವಕವಾಗಿ ಹೇಳಿದೆ.
ಆಯ್ತಲ್ಲ? ಅಲ್ಲ, ಅದನ್ನ ಹೇಳ್ತಾ ಇರೋದು.
ಹಾಂ, ನಾನು ನಾನು ಫಸ್ಟು ನಮ್ಮ ಹೇಳಿಕೆ ಪ್ರಬಲವಾಗಿ ರೈತ ಸಂಘ ವಿರೋಧ ಮಾಡುತ್ತೆ, ಇದನ್ನು ಒಪ್ಪಲ್ಲ.
ಸಿ.
ಮೊದಲು ಡಿಸ್ನಿಲ್ಯಾಂಡ್ ಬಂಡಾಳು ಕೂಡ ರೈತ ಚಳವಳಿ ಬೇರೆ ಚಳವಳಿ ಸೇರ್ಕೊಂಡು ತಡೆದು ನಿಲ್ಲಿಸಿದ್ದೀವಿ ಅಲ್ವಾ. ಇದನ್ನು ಸ್ಥಳೀಯ ಜನರ ಅಭಿಪ್ರಾಯ ಕೊಡಿ ಅನ್ನೋದು ಯಾಕೆ ಅಂದರೆ, ಒಂದು ಚಳವಳಿಗಳು ಇಲ್ಲಿ ನಾವು ಒಂದು ಅಭಿಪ್ರಾಯ ರೂಢಿಸ್ತೀವಿ ಅನ್ನೋ ಒಂದು ವಿಶ್ವಾಸ ಮೇಲೆ ಹೇಳ್ತಿದ್ದೀವಿ. ಅದು ಯಾವುದೇ ಕಾರಣಕ್ಕೂ ಇದು ಎಲ್ಲೇ ಹೋದರೂ ಕೂಡ ನಾವು ಇದನ್ನ ಪ್ರಬಲ ವಿರೋಧ ಮಾಡ್ತೀವಿ. ಓಕೆ, ಎಕ್ಸ್ಪರ್ಟ್ ಇತ್ತು, ಎಕ್ಸ್ಪರ್ಟ್ ತೊಂದರೆ ತೊಂದರೆ ಆಗುವಂಥ ಪರಿಣಾಮಗಳು ಇಟ್ಕೊಂಡೇ ಹೇಳ್ತೀವಿ ನಾವು.
ಎಕ್ಸ್ಪರ್ಟ್ ರಿಪೋರ್ಟ್
ಸಾಕಲ್ಲ ಸರ್? ಸರಿ, ನಾಳೆ ಕೆ ಆರ್ ಎಸ್ಗೆ ಬರ್ತಾರೆ, ಅಲ್ಲೇ ಭೇಟಿ ಮಾಡ್ತೀವಿ. ಇಪ್ಪತ್ತೊಂಬತ್ತಾ ನಂಗೆ ಗೊತ್ತಿಲ್ಲ ಸರ್, ಯಾಕಂದ್ರೆ ನಾಡಿದ್ದು ಇಪ್ಪತ್ತೊಂಬತ್ತಕ್ಕೆ ಭೇಟಿ ಮಾಡ್ತೀವಿ. ಮುಖ್ಯಮಂತ್ರಿಯವ್ರಿಗೆ ಕಳಿಸ್ತೀವಿ ಪತ್ರನ, ನಿಮ್ಮ ಮುಖಾಂತರ ತಲುಪೇ ತಲುಪುತ್ತೆ. ಇಪ್ಪತ್ತೊಂಬತ್ತಕ್ಕೆ ಖುದ್ದು ಭೇಟಿ ಮಾಡ್ತೀವಿ ಅಲ್ಲೇ ಅಲ್ಲೇ ಕೆ ಆರ್ ಎಸ್ ಅಲ್ಲೇ.
ಫೋಟೋ ಹೊಡಿತಾ.